ಹೊತ್ತಾ ಉಂಟಲ್ಲ, ಅದು ಪಂಚಮಿ ರಥ. ಇವಾಗ ರಾತ್ರಿಯಲ್ಲಿ ಅಕ್ಕನವರೆಲ್ಲ ತಗೊಳ್ತಿದ್ದಾರೆ. ನನ್ನ ಫ್ರೆಂಡು.
ವ್ಲಾಗ್ ನೋಡ್ತಾ ಇರ್ತಾನೆ. ಅವ್ರದ್ದು ನಾಯಿ ಮರಿ ಮತ್ತೆ ಬೆಕ್ಕು ಅದನ್ನೆಲ್ಲ ಮುದ್ದಾಡ್ತಿರ್ತಾನೆ. ತುಂಬಾ ಇಷ್ಟ ಆಗ್ತದೆ.
ಹಾಯ್ ಗೈಸ್, ನೀವು ನನ್ನ ವ್ಲಾಗ್ ನೋಡಿರ್ತೀರ. ನನ್ನ ಅಕ್ಕನವರೆಲ್ಲ ಬಂದಿದ್ದರು. ಅದು ಸುಬ್ರಹ್ಮಣ್ಯ ಜಾತ್ರೆಗೆ ಬಂದದ್ದು. ಸೊ ನಾವಿವಾಗ ಪಂಚಮಿ ರಾತ್ರಿಗೆ ಹೋಗ್ತಾ ಇದ್ದೇವೆ. ಒಂದು 8:30ಗೆ ರಿಕ್ಷಾ ಬರ್ತದೆ. ಇಲ್ಲಿಂದ ಹೋಗಿ ಅಲ್ಲಿ ಸ್ಟೇ ಆಗೋದು. ಇವತ್ತು ದೇವರು ಪಂಚಮಿ ರಥದಲ್ಲಿ ಕಾಶಿಕಟ್ಟೆ ತನಕ ಬರ್ತಾರೆ. ಅವರನ್ನು ನೋಡಲಿಕ್ಕುಂಟು, ಸಂತೆ ಎಲ್ಲ ತಿರುಗ್ಲಿಕ್ಕುಂಟು. ಹಾಗಾಗಿ ಇದು ನಿಮಗೆ ಸ್ಪೆಷಲ್ ವ್ಲಾಗ್. ಇದು ಬಹುಶಃ ಸೆಕೆಂಡ್ ಪಾರ್ಟಲ್ಲಿ ಬರ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ಎಡಿಟಿಂಗ್ ನಿನ್ನೆದಾಗಲಿಲ್ಲ, ನಾನು ನಿನ್ನೆದು ಮಾಡಲಿಲ್ಲ. ನನಗೆ ನೆಟ್ವರ್ಕ್ ಸಿಗೋದಿಲ್ಲ. ನಾಳೆ ಅಂದರೆ ತುಂಬ ರಶ್ ಇರ್ತದಲ್ಲ ಸುಬ್ರಹ್ಮಣ್ಯದಲ್ಲಿ, ನೆಟ್ವರ್ಕ್ ಎಳೆಯೋದಿಲ್ಲಲ್ಲ. ಹಾಗಾಗಿ ನಾನು ವ್ಲಾಗ್ ಮಾಡ್ತಿಲ್ಲ. ರಿಕ್ಷಾ ಎಷ್ಟೊತ್ತಿಗೆ ಬರ್ತದೆ ಗೊತ್ತಿಲ್ಲ. ರಿಕ್ಷಾ ಬಂದಾಗೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗೋದು. ನಾವೆಲ್ಲರೂ ಕೂಡ ರೆಡಿಯಾಗಿ ಆಯಿತು. ಇನ್ನೊಂದು 10 ಮಿನಿಟ್ಸಲ್ಲಿ ರಿಕ್ಷಾ ಬರ್ತದೆ. ಆಮೇಲೆ ಇಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಹೋಗೋದು, ಪಂಚಮಿ ಜಾತ್ರೆಗೆ ಹೋಗೋದು. ನನ್ನ ಅಕ್ಕನವರೆಲ್ಲರೂ ಕೂಡ ರೆಡಿಯಾಗಿದ್ದಾರೆ. ನಿಮಗೆ ತೋರಿಸ್ತೇನೆ, ಬನ್ನಿ.
ಬಂದ್ करून नाही.
ನಾವೆಲ್ಲ ಹೊರಟಾಯಿತು, ಬರ್ತೇವೆ. ನಾದಿನಿ ಭಾವನಿಗೆ ಬಾಯಿ ಹೇಳುದು. ನಾಳೆ ಬೆಳಿಗ್ಗೆ ನಾವು ಬರ್ತೇವೆ ಬ್ರಹ್ಮರಥ ನೋಡಿ. ಚಕ ಇಲ್ಲಿದ್ದಾಳೆ. ಚಕ ಹೋಗಿ ಆಯಿತು. ರಿಕ್ಷಾ ಬಂದಿದೆ ನೋಡಿ. ರಿಕ್ಷಾದಲ್ಲಿ ಹೋಗುದು ನಾವು ಸೀದಾ. ನಮ್ಮದು ಲಗೇಜ್ ಎಲ್ಲ ಅಕ್ಕ ಇಟ್ಕೊಂಡಿದ್ದಾಳೆ ಅಲ್ಲಿ ಸ್ಟೇ ಆಗಲಿಕ್ಕೆ ಒಂದು ಕಡೆ. ನಾವು ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ಇಲ್ಲಿ ಫುಲ್ಲು ಟ್ರಾಫಿಕ್. ಹಾಗೆ ರಿಕ್ಷಾದವರನ್ನು ಕಳಿಸಿದ್ವಿ ನಾವು, ನೀವು ಹೋಗಿ ಬೇರೆ ಬಾಡಿಗೆ ಇರ್ತದಲ್ಲ ಅಂತ. ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ರಶ್ಶು ನೋಡಿ, ಎಷ್ಟು ರಶ್ ಅಂತ ಹೇಳಿದರೆ, ಇದು ಕುಮಾರಧಾರೆ ಸೇತುವೆಯಿಂದಲೇ ಉಂಟು ರಶ್ ಇಷ್ಟು. ಕುಮಾರಧಾರೆ ಸೇತುವೆ ಇದೆಯಲ್ಲ, ಅಲ್ಲಿಂದಲೇ ಉಂಟು. ನಾವು ಅದಕ್ಕಿಂತ ಮುಂಚೆಯಿಂದಲೇ ನಡ್ಕೊಂಡು ಬರ್ತಾ ಇದ್ದೇವೆ. ಲೈಟಿಂಗ್ಸ್ ಹಾಕಿದಾರಲ್ಲ, ಹಾಗಾಗಿ ನಮಗೆ ಹೋಗ್ಲಿಕ್ಕೆ ಈಸಿ ಆಗ್ತದೆ. ಎಲ್ಲರೂ ಇವಾಗ ಅಲ್ಲಿಂದ ಅಲ್ಲಿಂದಲೇ ಕ್ವಿಟ್ ಮಾಡಿ ನಡೆದು ಹೋಗ್ತಾ ಇದ್ದಾರೆ, ವೆಯ್ಟ್ ಮಾಡಿ ಆಗ್ಲಿಕ್ಕಿಲ್ಲ ಅಂತ. ನಾವು ಕುಮಾರಧಾರ ದ್ವಾರ ರೀಚ್ ಆದ್ವಿ. ನೋಡಿ, ಎಷ್ಟು ಒಳ್ಳೆ ಲೈಟಿಂಗ್ಸ್. ರಶ್ ಮಾತ್ರ ಅಷ್ಟೇ ಉಂಟು. ಎಂತ ಮಾಡಿದವರು ಹಣ. ನಾವಿಲ್ಲಿ ಲಾಡ್ಜ್ ಹತ್ರ ಬಂದೆವು. ನಮಗೆ ಇಲ್ಲಿ ಒಂದು ಸ್ಟೇ ಆಗಲಿಕ್ಕೆ ಇವತ್ತು ನೈಟಿಗೆ, ಇವತ್ತು ನೈಟಿಂದ ನಾಳೆ ಬೆಳಿಗ್ಗೆ ತನಕ. ಸೊ ಹಾಗಾಗಿ ಲಾಡ್ಜಿಗೆ ಬಂದಿದ್ದೇವೆ. ಲಾಡ್ಜಲ್ಲಿ ಒಂದು ಅಂದರೆ ನಮಗೆ ನಾಳೆ ಬೆಳಿಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಬೇಕಲ್ಲ, ಹಾಗಾಗಿ ಇಲ್ಲಿ ಫ್ರೆಶ್ ಅಪ್ ಆಗಿ ಬ್ರಹ್ಮರಥ ಎಲ್ಲ ನೋಡಲಿಕ್ಕೆ ಹೋಗೋದು. ಹಾಗೆ ಅಕ್ಕ ಎಲ್ಲ ಅಲ್ಲಿ ನೋಡ್ತಾ ಇದ್ದಾಳೆ. ಬೆಳಿಗ್ಗೆನೇ ಪೇಮೆಂಟ್ ಆಗಿದೆ, ಏನು ಹೋಗೋದು ಬನ್ನಿ. ನಾವು ಇಲ್ಲಿ ರೂಮಿಗೆ ಬಂದು ಸ್ಟೇ ಆಗ್ತೇವೆ ಅಂತ ಹೇಳಿದ್ದೇವಲ್ಲ, ಆ ರೂಮಿಗೆ ತಲುಪಿ ಆಯಿತು. ಅಂದರೆ ನಮಗೆ ನಾಳೆ ಬೆಳಿಗ್ಗೆ ಇಲ್ಲಿಂದ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ಬ್ರಹ್ಮರಥ ಎಲ್ಲ ನೋಡಬೇಕಲ್ಲ. ಮನೆಯಿಂದ ಇಲ್ಲಿ ಬರಲಿಕ್ಕೆ 12 ಕಿಲೋಮೀಟ್ರ್ ಉಂಟು. ಬಸ್ಸೆಲ್ಲ ಸಿಗುವುದಿಲ್ಲ ಮತ್ತು ವೆಹಿಕಲ್ ಎಲ್ಲ ಇಲ್ಲಲ್ಲ, ಹಾಗಾಗಿ ಇಲ್ಲಿ ಬಂದು ಸ್ಟೇ ಆಗಿ ನಾಳೆ ಬೆಳಿಗ್ಗೆ ಹೋಗುದು. ಇಲ್ಲಿ ರೂಮ್ ಹೇಗುಂಟು ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ಇದು ಕನ್ನಡಿ, ಇಲ್ಲೊಂದು ವಾಷಿಂಗ್ ಮೆಷಿನ್ ಉಂಟು, ಮತ್ತು ಇದು ಬಾತ್ರೂಮ್ ಟಾಯ್ಲೆಟ್. ಇಲ್ಲಿ ಒಂದು ಡಬಲ್ ಬೆಡ್ ಉಂಟು ಅಷ್ಟೇ. ಇಲ್ಲಿ ಫ್ರೆಶ್ ಅಪ್ ಆಗಿ ನಾವು ಹೋಗ್ಬೋದು. ಇದಕ್ಕೆ ಎಷ್ಟು ತಗೊಂಡ್ರು ನಮಗೆ? ಒನ್ ನೈಟಿಗೆ 2500 ತಗೊಂಡಿದ್ದಾರೆ. ಹಾಗೆ ಅಂದರೆ ಇದು ಪ್ರೈವೇಟ್ ಲಾಡ್ಜ್, ಹಾಗೆ 2500 ತಗೊಂಡಿದ್ದಾರೆ.
ಸೀಸನ್ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ.
ಸೀಸನ್ ಆಗಿ ಜಾಸ್ತಿ, ಇಲ್ಲಾಂದ್ರೆ ಎಷ್ಟು ಇರುವುದಿಲ್ಲ.
ರಾತ್ರಿ ಮುದುಡ್ತದೆ.
ನಾವೆಲ್ಲ ರೂಮಿಗೆ ಹೋಗಿ ಲಗೇಜ್ ಎಲ್ಲ ಇಟ್ಟಾಯಿತು. ಇವಾಗ ದೇವಸ್ಥಾನಕ್ಕೆ ಊಟಕ್ಕೆ ಹೋಗ್ತಾ ಇದ್ದೇವೆ. ಆದಿ ಸುಬ್ರಹ್ಮಣ್ಯದಲ್ಲಿ ಭೋಜನ ವ್ಯವಸ್ಥೆ ಉಂಟಲ್ಲ, ಹಾಗಾಗಿ ರಾತ್ರಿ ಊಟ ಮಾಡಿ ಮತ್ತೆ ಸಂತೆ ಎಲ್ಲ ಸುತ್ತಲಿಕ್ಕೆ ಹೋಗುದು. ಮತ್ತೆ ಪಂಚಮಿ ರಥ ಎಲ್ಲ ಬಂದ ಮೇಲೆ ಮತ್ತೆ ನಾವು ರೂಮಿಗೆ ಹೋಗುದು. ಹಾಗೆ ಹೋಗಿ ಬನ್ನಿ.
ನಾವು ನೋಡಿ, ನಾವು ಎಷ್ಟು ಮಕ್ಕಳಾದ್ರೂ ನಮ್ಮದ್ರಲ್ಲಿ ಆ ಜಡೆ ಇಷ್ಟು.
ಊಟಕ್ಕೆ ಹೋಗ್ತಿದ್ದೇವೆ. ಎಂತ ಲೈನ್ ಉಂಟು ಅಂತ ಹೇಳಿದ್ರೆ, ಎಷ್ಟು ಲೈನ್ ಉಂಟು ಅಂತ ಹೇಳು.
ತುಂಬಾ ಲಾಂಗ್ ಇದೆ.
ತುಂಬಾ ಲಾಂಗ್ ಲೈನ್ ಉಂಟು ಫ್ರೆಂಡ್ಸ್. ಇಲ್ಲಿಂದಲೇ ಲೈನ್ ಉಂಟು, ಇನ್ನೂ ಹೋಗ್ಲಿಕ್ಕೆ ತುಂಬಾ ಉಂಟು. ಆ ಬಿಲ್ಡಿಂಗ್ ಪ್ಲಾನ್ ಕಾಣ್ತುಂಟಲ್ಲ, ಅದಕ್ಕಿಂತ ಸಹ ಮುಂದೆ ಹೋಗ್ಬೇಕು.
ಆಗ ಅಲ್ಲೇ ಇದ್ದದ್ದು.
ಊಟ ಮಾಡ್ತಾ ಇದ್ದೇವೆ. ಉಪ್ಪಿನಕಾಯಿ, ಅನ್ನ, ಸಾರು ಎಲ್ಲರೂ ಮಾಡ್ತಾ ಇದ್ದಾರೆ. ತುಂಬಾ ರಶ್ ಉಂಟು, ಹಾಗಾಗಿ ನನಗೆ ವ್ಲಾಗ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅಕ್ಕನವರೆಲ್ಲ ಊಟ ಮಾಡ್ತಾ ಇದ್ದಾರೆ. ದೊಡ್ಡಕ್ಕ ತುಂಬಾ ಸಮಯ ಆದ್ಮೇಲೆ ಇವಾಗ ಊಟ ಮಾಡ್ತಿರೋದು. ಪಂಚಮಿ ರಥ ರೆಡಿ ಆಗಿದೆ ನೋಡಿ. ಇನ್ನು ದೇವರು ಇದರಲ್ಲಿ ಬಂದು ಕೂರ್ಲಿಕ್ಕೆ ಅಷ್ಟೇ ಇರುದು. ಇಲ್ಲಿಂದ ಕಾಶಿಕಟ್ಟೆ ತನಕ ಹೋಗ್ತದೆ. ಅದರ ಪಕ್ಕದಲ್ಲಿರುವ ರಥ ಉಂಟಲ್ಲ, ಅದು ಬ್ರಹ್ಮ ರಥ. ನಾಳೆ ಬೆಳಿಗ್ಗೆ ದೇವರು ಕೂರುದು ಅದರಲ್ಲಿ. ಹಾ, ಅದನ್ನು ತಕೋ.
ಎಷ್ಟು ರೂಪಾಯಿ? ಎಲ್ಲ 20ಲ್ಲ?
ಎಂತ ತಗೊಳ್ಳುದಂತಿದ್ದೀರಿ? ತಗೊಳ್ಳಿ ಮೇಡಮ್. ಅಕ್ಕನವರೆಲ್ಲ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡಿದ್ರು ಈಗಲೇ ಪರ್ಚೇಸ್.
ನಾವು ಅಷ್ಟು ಐಟಮ್ ತಗೊಂಡೆವು, ಇನ್ನು ತಗೊಳ್ಳಿಕ್ಕುಂಟು. ಇದು ಪ್ಲೇಟ್ಸ್ ಎಲ್ಲ ನೋಡ್ತಿದ್ದೇವೆ. ರೇಟ್ ಜಾಸ್ತಿ, ಬೇರೆ ಕಡೆ ಕಡಿಮೆ ಉಂಟು ಅಂತ ನೋಡುದು. ಅಕ್ಕನವರೆಲ್ಲ ಇದ್ದಾರಲ್ಲ ಚೌಕಾಶಿ ಮಾಡಲಿಕ್ಕೆ. ಎಂತ ತಗೊಳ್ಳುದಾ? ಇಲ್ಲಿ ಸಹ ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ ಅಕ್ಕನವರು. ಜಾತ್ರೆಯಲ್ಲಿ ಏನೆಲ್ಲ ಬರ್ತದೆ ಎಲ್ಲ ಟ್ರೈ ಮಾಡುದು. 100 ರೂಪಾಯಿಗೆ ಇಲ್ಲಿ ಪ್ರೈಸ್ ಮೂರು ಇದು. ಅಲ್ಲಿ 100 ರೂಪಾಯಿಗೆ ಎರಡು.
ಇದ್ರಲ್ಲಿ ರೇಟ್ 25 ಇದೆ.
ಅಕ್ಕನವರೆಲ್ಲ ತಗೊಳ್ತಿದ್ದಾರೆ.
ಆ ಪ್ಲೇಟಿಗೆ ಎಷ್ಟು ಕೇಳು ಅಲ್ಲಿ.
ನಿದ್ದೆ ಬರ್ತಾ ಉಂಟು. ಇವಾಗ ಶಾಪಿಂಗ್ ಸ್ಟಾರ್ಟ್ ಆಗಿದೆ. ಎಷ್ಟೊತ್ತಿಗೆ ಮುಗಿಸ್ತೇವೆ ಅಂತ ಗೊತ್ತಿಲ್ಲ. ಇವ್ರು ನೋಡಿ.
ಸವಾಸ ಬೇಡ ಅಂತ ರತ್ನ ಕ್ಯಾಚ್ ಬದಿಯಲ್ಲಿದ್ದಾರೆ ನೋಡಿ.
ಚಿಕ್ಕಮ್ಮ ಒಬ್ರು ಇವರು ಮುಗಿಲಿಕ್ಕಿಲ್ಲ ಅಂತ ಇಲ್ಲಿದ್ದಾರೆ. ಜಾತ್ರೆಗೆ ಯಾರೆಲ್ಲ ಬಂದಿದ್ರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯ್ತಾ, ಯಾರೆಲ್ಲ ಬಂದಿದ್ರಿ ಅಂತ. ಡ್ರೆಸ್ ಶಾಪಿಗೆ ಬಂದಿದ್ದೇವೆ. ಫುಲ್ ಒಳ್ಳೊಳ್ಳೆ ಟಾಪ್ಸ್ ಉಂಟು.
ಆಮ್ಲೆಟ್ ಆಮ್ಲೆಟ್ 100 ರೂಪಾಯಿ ಎರಡು ಮೂರು.
ಬೆಳ್ಳಿದು ರಿಂಗ್ ಟ್ರೈ ಮಾಡ್ತಾ ಇದ್ದಾಳೆ.
ನನ್ನ ಫ್ರೆಂಡ್ ಇವರೆಲ್ಲ ಎಂತ
ನೀನು ವಿಡಿಯೋ ಮಾಡ್ತಿರೋದೇನೆ?
ವ್ಲಾಗಲ್ಲಿ ಬರ್ತೀರಾ ನೀವೆಲ್ಲ ನೋಡಿ.
ಇಲ್ಲಿ
ಹಾಯ್ ಮಾಡು ಶ್ರೀರಾಮ, ಶ್ರೀರಾಮ ಹಾಯ್ ಮಾಡು.
ನಾವೀಗ ಸುಬ್ರಹ್ಮಣ್ಯ ಜಾತ್ರೆಗೆ ಬಂದಿದ್ದೇವೆ.
ಹಾಯ್ ಮಾಡಿ
ಶರತ್, ಶರತ್ ಹಾಯ್ ಮಾಡು.
ನಮಸ್ಕಾರ ಮಾಡುವ.
ಹಾಯ್ ಮಾಡು.
ಬಂದ್ರು. ಯಶಸ್ವಿನಿ ಗುಂಡಮ್ಮ ಕೂಡ ಬರ್ತಾ ಇದ್ದಾಳೆ ದೂರಲ್ಲಿ. ಗಜರಾಣಿ ನಮ್ಮ ದೇವಸ್ಥಾನದ್ದು ನೋಡಿ, ದೂರಿದ್ದಾಳೆ, ದೇವರೊಟ್ಟಿಗೆ ಇದ್ದಾಳೆ ಅವಳು ಕೂಡ. ಇಲ್ಲಿದ್ದಾಳೆ ನೋಡಿ. ಯಶಸ್ವಿನಿ ಬಂದ್ಲು ನೋಡಿ. ದೇವರು.
ಕೊಂಡಾಟ ಕೊಂಡಾಟ ಎಲ್ಲರಿಗೂ ಕೊಂಡಾಟ ಹೋಗೋದಲ್ಲ, ಅದನ್ನು ನೋಡಿದ್ರೆ ಚಿಕ್ಕದಲ್ಲ.
ಲಾಗ್ ನೋಡ್ತಾ ಇರ್ತಾನೆ. ಅವ್ರದ್ದು ನಾಯಿ ಮರಿ ಮತ್ತೆ ಬೆಕ್ಕು ಅದನ್ನೆಲ್ಲ ಮುದ್ದಾಡ್ತಿರ್ತಾನೆ, ತುಂಬಾ ಇಷ್ಟ ಆಗ್ತದೆ.
ಯಾವ ಊರು ನಿಮ್ದು?
ಇಲ್ಲೇ ಸುಬ್ರಹ್ಮಣ್ಯ.
ನನ್ನ ಸೀನಿಯರ್ ಅವರು.
ಹಾಗೆ ಪುಷಕ ಮತ್ತು ಅವರ ದೊಡ್ಡ ಅಕ್ಕ ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಯ್ತು. ಜಾತ್ರೆ ಚಂಪಾಷಷ್ಠಿ ಪ್ರಕಾರ ನೋಡಿದಕ್ಕೊಂದು ಖುಷಿ ಆಯ್ತು. ತುಂಬಾ ಟೈಮಿಂದ ನೋಡ್ಬೇಕು ಅಂತ ಅನ್ಕೊಂಡಿದ್ದೆ, ರೀಸೆಂಟ್ ಆಗಿ ಸಿಕ್ಕಿದ್ರು, ಖುಷಿ ಆಯ್ತು.
Thank you.